ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದಲ್ಲಿ ಮಂಗಳವಾರ ಸಾಯಂಕಾಲ ಸರಿಯಾಗಿ ಏಳು ಗಂಟೆಗೆ ಹಾನಗಲ್ ನಗರದಲ್ಲಿರುವ ಶ್ರೀ ಕಿತ್ತೂರಾಣಿ ಚೆನ್ನಮ್ಮ ರೋಡ್ ಹತ್ತಿರ ಇರುವ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ಪೂಜೆ ಪುನಸ್ಕಾರ ಮೂಲಕ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಹಾಗೂ ಅನ್ನ ಸಂತರ್ಪಣೆಯನ್ನು ವರ್ಷಾನುವರ್ಷವೂ ಈ ವರ್ಷವೂ ಅತಿ ವಿಜೃಂಭಣೆಯಿಂದ ನಡೆಸಿಕೊಟ್ಟರು. Mayur TV Hangal channel.
ಬಾರೆ ಶ್ರೀ ಶ್ರೀ ಲಕ್ಷ್ಮಿಯ ಬಾರೆ ಬಾರೆ ಐಶ್ವರ್ಯ ತೋರೆ ಅಷ್ಟಲಕ್ಷ್ಮಿಯ ಬಾರೆ ಐಶ್ವರ್ಯ ತೋರೆ ಲಕ್ಷ್ಮೀ ಬಾರಮ್ಮ ಮನೆಗೆ ಪೀತಾಂಬರ ಪುರಂದರ.
ಕಟಾಂಜನವನ್ನು ಮಾಡಿಸಿಕೊಟ್ಟಂತ ರೇವಣ್ಕರ್ ಅವರಿಗೆ ಈಗ ಸನ್ಮಾನಿಸ ದುರ್ಗಾದೇವಿ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಗುವುದು.
ಮೊಬೈಲ್ ಮೊಬೈಲ್ ತೆಗೀರಿ.
ಕೇಳ್ತಾರೆ ಅಂತ ದಾನಿಗಳು ಹಾಗೂ ನಿರಂತರವಾಗಿ ಉತ್ಸಾಹಿ ಯುವಕರು, ವಯೋವೃದ್ಧ ಸಂಬಂಧಿಸಿದ ಕಾಲು ನೋವುಗಳನ್ನು ಒಂದು ಬಿಟ್ಟರೆ ದೇವರು ಆ ಭಗವಂತ ಅವರಿಗೆ ಆಯುಷ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ.
ನೀನು ನಿಂತ್ಕೊರಿ. ಹಾಂ, ನಿಂತ್ಕೊರಿ.
ಸರ್.
ಯಾವತ್ತೂ ಸದ್ಭಕ್ತರಲ್ಲಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಏನೆಂದರೆ, ದುರ್ಗಾಮಾತೆ ಒಬ್ಬ ತಾಯಿಯಾಗಿ ಮಾಡ್ತಕ್ಕಂತಹ ಒಬ್ಬ ದೇವಿ. ಪ್ರತಿಯೊಂದು ನಗರಗಳಲ್ಲಿ, ಹಳ್ಳಿಗಳಲ್ಲಿ ಕೂಡ ಇವತ್ತಿನ ದಿವಸ ದ್ಯಾಮವ್ವ ಹಾಗೂ ದುರ್ಗಾ ದೇವಿಯರ ಒಂದು ಗುಡಿಯನ್ನು ಪ್ರತಿಯೊಂದು ಊರಿನಲ್ಲಿ ಕಾ ನಾವು ಇವತ್ತಿನ ದಿವಸ ನೋಡ್ತಾ ಇದ್ದೀವಿ. ಈ ದೇವಸ್ಥಾನದ ಉದ್ದೇಶ ಅಂದರೆ ಊರಿನಲ್ಲಿರ್ತಕ್ಕಂಥ ಸಮಸ್ತ ಜನರನ್ನು ಅವರನ್ನು ಆರೋಗ್ಯದಿಂದ, ಸಿರಿ ಸಂಪತ್ತಿನಿಂದ ಒಂದು ಕಾಯುವಂತಹ ಒಂದು ದೇವಿಯರಂದ್ರೆ ದುರ್ಗಾದೇವಿ ಹಾಗೂ ದ್ಯಾಮವ್ವ. ಹಾನಗಲ್ಲಿನಲ್ಲಿ ಈಗಾಗಲೇ.
ಆಯ್ತು.